ಇವಳಲಿಯೇ ನಮ್ಮಿನಿಬರ ಅಭಿಮಾನವನು ಸೆಳೆದಳಲ ಸ್ವಯಂವರ ಭವನದಲ್ಲಿ ಭಂಗಿಸಿದಳೆಮ್ಮನು ಸಭೆಯೊಳೆಳಹಿದರೆ. ಇವಳು ಬಹುವಿಧ ಪುಣ್ಯ ಶಕ್ತಿಯೊಳ್ ಎವಗೆ ಸಿಲುಕಿದಳಿಂದು ತೊತ್ತಿರ ಸವಡಿ ವೇಟದ ಸಿರಿಯ ಸವಿಯಲಿ ಭಂಡಮಿಂಡರಲಿ.
ಸಭಾಪರ್ವದ ಹದಿನೈದನೆಯ ಸಂಧಿಯ ಒಂಬತ್ತನೇ ಪದ್ಯ. ದುರ್ಯೋಧನ ಅವನ ಮಾತನ್ನ ಮುಂದುವರಿಸ್ತಾ ಇದ್ದಾನೆ ಕರ್ಣನ ಜೊತೆ ಹೇಳ್ತಾ, ಇವಳಲ್ಲಿ ನಮ್ಮನಿಬರ ಅಭಿಮಾನವನ್ನು ಸೆಳೆದಳಲ. ಈಗ ಹಿಂದಿನ ಸಂಗತಿಯನ್ನ ನೆನೆಸ್ಕೊಳ್ತಾ ಇದ್ದಾನೆ ಆತ. ದ್ರೌಪದಿಯ ಸ್ವಯಂವರದ ಸಂದರ್ಭದಲ್ಲಿ ನಡೆದಂತಹ ಪ್ರಸಂಗ. ಈತ ಬಿದ್ದದ್ದನ್ನ ನೋಡಿ ಆಕೆ ನಕ್ಕು, ಉಳಿದವರು ಕೂಡ ಎಲ್ಲ ಇವನ ಕಡೆ ನೋಡಿ ನಕ್ಕದ್ದನ್ನ ಆತ ಮರೆತಿಲ್ಲ. ನಮ್ಮನಿಬರ, ಇವನೊಬ್ಬನದಲ್ಲ, ಇಡೀ ಕೌರವ ಸಂತತಿಯ ನಮ್ಮೆಲ್ಲರ ಅಭಿಮಾನವನ್ನು ಸೆಳೆದಳಲ್ಲ, ನಮ್ಮನ್ನ ಆಕೆ ಭಂಗಿಸಿ ಬಿಟ್ಟಳು, ನಮ್ಮ ಮರ್ಯಾದೆಯನ್ನೇ ಕಳೆದು ಬಿಟ್ಟಳು. ಸ್ವಯಂವರ ಭವನದಲ್ಲಿ ಭಂಗಿಸಿದಳೆಮ್ಮನು. ಆ ಅವಮಾನವನ್ನು ಸಹಿಸೋದಕ್ಕಾಗೋದಿಲ್ಲ, ನಾನು ಮರೆಯೋದಕ್ಕಾಗೋದಿಲ್ಲ. ಇದು ಮನುಷ್ಯನ ಸ್ವಭಾವ. ನಮ್ಮ ಮರ್ಮಕ್ಕೆ ತಾಗುವಂತಹದ್ದೇನಾದರೂ ನಡೆದರೆ ನಾವು ಅದನ್ನ ಮರೆಯೋದಿಲ್ಲ. ಅಂತಹದೇ ಪ್ರಸಂಗದಲ್ಲಿ ಬೇರೊಬ್ಬರಿಗೆ ನಾವು ಬುದ್ಧಿಯನ್ನ ಹೇಳುವಾಗ ಬೇರೆ ರೀತಿಯಲ್ಲಿ ವರ್ತಿಸಿರ್ತೀವಿ. ಆದರೆ ಅದು ನಮಗೇ ಆದಾಗ ಆ ಒಂದು ಮರ್ಮಾಘಾತವನ್ನ ತಡೆಯೋದು ಬಹಳ ಕಷ್ಟ ಆಗ್ತದೆ. ಅದರಿಂದ ಹೊರಗೆ ಬರೋದು ಕೂಡ ನಮಗೆ ಕಷ್ಟ. ಇದು ಮಾನವ ಸಹಜವಾದಂತಹ ಸ್ವಭಾವ. ಅದನ್ನ ಮೀರುವುದನ್ನ ನಾವು ಕಲಿಯಬೇಕು ಅನ್ನುವಂಥದ್ದೇ ಇದರ ಹಿಂದಿರುವಂತಹ ನೀತಿ ಕೂಡ. ಹಾಗೆ ಇವಳು ನಮ್ಮನ್ನ ಭಂಗಿಸಿದ್ದಾಳೆ. ಸಭೆಯೋಳ್ ಎಡಹಿದರೆ, ಆ ಒಂದು ಸಭೆಯಲ್ಲಿ ನಾನು ಮುಗ್ಗರಿಸಿದ್ದು ಹೌದು ಸ್ವಲ್ಪ ಮಟ್ಟಿಗೆ. ಆಗ ನನ್ನನ್ನ ಅಪಹಾಸ್ಯ ಮಾಡಿ ನಕ್ಕಳು ಇವಳು. ಎಂತಹ ಅವಮಾನ ಆಯಿತು. ಬಹುವಿಧ ಪುಣ್ಯಶಕ್ತಿಯೋಳ್ ಯವಗೆ ಸಿಲುಕಿದಳಿಂದು, ನಮ್ಮ ಯಾವುದೋ ಒಂದು ಪುಣ್ಯಶಕ್ತಿಯಿಂದಾಗಿ ನಮ್ಮ ಕೈಗೆ ಸಿಕ್ಕಿದ್ದಾಳೆ ಈಗ. ಅದಕ್ಕೆ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ಇದು ಸರಿಯಾದಂತಹ ಸಮಯ ನೋಡಿ. ಫಲ ಪುಣ್ಯ ಫಲವನ್ನ ಕೂಡ ದುಷ್ಟರು ಅದಕ್ಕೆ ಬಳಸಿಕೊಳ್ತಾರೆ ಅನ್ನೋದನ್ನು ಕೂಡ ಗಮನಿಸಬಹುದು. ಆ ಪುಣ್ಯ ಫಲದಿಂದ ಸಿಕ್ಕಿದ ಇವಳನ್ನ ಹೇಗೆ ತೊತ್ತಿರ ಸವಡಿವೇಟದ ಸಿರಿಯ ಸವಿಯಲಿ ಭಂಡ ಮಿಂಡರಲ್ಲಿ ಇವಳನ್ನ ಕಳಿಸಿಬಿಡು ಅನ್ನುವಂತಹ ಮಾತನ್ನ ಕರ್ಣನಿಗೆ ಹೇಳ್ತಾ ಇದ್ದಾನೆ. ಎಂತಹ ಅದ್ಭುತವಾದಂತಹ ಒಂದು ಪದಗಳನ್ನ ಬಳಸಿದ್ದಾನೆ ಇಲ್ಲಿ ಕುಮಾರವ್ಯಾಸ ಅನ್ನೋದನ್ನ ಗಮನಿಸಿ. ತೊತ್ತಿರ ಸವಡಿವೇಟದ ಸಿರಿಯ ಸವಿಯಲಿ ಭಂಡ ಮಿಂಡರಲ್ಲಿ ಅಂತ ಹೇಳ್ತಾನೆ. ಭಾಷೆಯ ಒಂದು ಪ್ರಯೋಗ ಇದೆಯಲ್ಲ, ಅದು ಎಷ್ಟು ಬಲವಾಗಿದೆ ಅಂದ್ರೆ ಅದನ್ನು ಕೇಳಿದ ತಕ್ಷಣವೇ ಅದರ ಕ್ರೌರ್ಯ ಕೂಡ ನಮಗೆ ಅರ್ಥ ಆಗಬೇಕು. ಆ ರೀತಿ ಇದೆ ನೋಡಿ ಇದು. ಹೇಗೆ ಅಂದ್ರೆ ಆ ಸವಡಿವೇಟ ಅಂದ್ರೆ ಹಲವು ಪುರುಷರ ಜೊತೆಯಲ್ಲಿ ಕೂಡುವಂತಹ ಒಬ್ಬ ವೇಶ್ಯೆ. ಆ ರೀತಿಯಲ್ಲಿ ಆ ದಾಸಿಯ ಜೊತೆಯರಲ್ಲಿ ಇವಳು ವೇಶ್ಯೆಯಂತೆ ಬದುಕಬೇಕು, ಅದೇ ಇವಳಿಗೆ ಶಿಕ್ಷೆ ಅನ್ನುವಂತಹ ರೀತಿಯಲ್ಲಿ ದುರ್ಯೋಧನ ತನ್ನ ಮನದ ಸಿಟ್ಟನ್ನೆಲ್ಲ ಕಾರಿ ಹೇಳ್ತಾ ಇದ್ದಾನೆ ಇಲ್ಲಿ ಆ ದ್ರೌಪದಿಯನ್ನ ಕುರಿತು.
ಭೂತುಗೆಡವನೊಳ್ ಎಂಬನೇ ಮರುಮಾತನು ಎಲೆಗಾಂಗೇಯ ತಮ್ಮದು ನೀತಿಯೇ, ತಾನಿವರ ಧನವೇ ಧರ್ಮ ಮಾರ್ಗದಲ್ಲಿ ಸೋತನರಸನು ತನ್ನನು ಎನ್ನನು ಸೋತುದನುಚಿತವ ಎಂಬ ಬೆಡಗಿನ ಮಾತನರಿಯದ ಮೂಢರನು ಸುಡಲೇ ಎಂದಳಿಂದು ಮುಖೀ.
ಸಭಾಪರ್ವ ಹದಿನೈದನೇ ಸಂಧಿಯ ಹತ್ತನೇ ಪದ್ಯ ಇದು. ಬೂದುಗೆಡವನೊಳ್ ಎಂಬೆನೇ, ಇದು ದ್ರೌಪದಿಯ ಮಾತಿನ ಆರಂಭ. ಈಗ ತಾನೇ ದುರ್ಯೋಧನ ಆಡಿದಂತಹ ಮರ್ಮಾಘಾತದ ಆ ತೊತ್ತು ತೊತ್ತು ಎನ್ನುವ ದೂಷಿಸುವ ಪದವನ್ನ ಕೇಳಿ ಕೇಳಿ ದ್ರೌಪದಿ ರೋಸಿ ಹೋಗಿದ್ದಾಳೆ. ಇಂತಹ ಹೊಲಸು ಮಾತುಗಳನ್ನ ಆಡುವಂತಹ ಹೊಲಸು ನಡೆಯುಳ್ಳವನ ಈ ದುರ್ಯೋಧನನ ಜೊತೆ ಮಾತೇನಿದೆ ಅನ್ನುವಷ್ಟು ಬೇಸರ ಆಗಿದೆ. ಮರುಮಾತನೆಲೆ ಗಾಂಗೇಯ, ಆಕೆ ಈಗ ಭೀಷ್ಮನ ಕಡೆ, ಆ ಹಿರಿಯನ ಕಡೆಗೆ ತಿರುಗಿದ್ದಾಳೆ. ಮರುಮಾತನ್ನ ನಾನು ಏನು ಹೇಳಲಿ ಇವನ ಜೊತೆಗೆ? ಆದರೆ ಗಾಂಗೇಯ ಭೀಷ್ಮ, ತಾವು ಮಾಡ್ತಾ ಇರೋದು ಸರಿಯೇ? ನೀವು ಧರ್ಮ ಮಾರ್ಗದಲ್ಲಿ ಯಾವಾಗಲೂ ಇರುವಂಥವರು, ನೀವು ಮಾಡ್ತಾ ಇರೋದು ಸರಿ ಇದೆಯೇ? ಆ ಧರ್ಮದ ಮಾರ್ಗದಲ್ಲೇ ನಾನು ಇವನ ದಾಸಿ ಅನ್ನೋದು ಸತ್ಯವೇ? ನಾನು ಈ ಯಾವ ರೀತಿಯಲ್ಲಿ ಇವನಿಗೆ ದಾಸಿಯಾಗಕ್ಕೆ ಸಾಧ್ಯ? ಸೋತನ ಅರಸನು ತನ್ನನು ಎನ್ನನು ಸೋತುದು ಅನುಚಿತವೆಂಬ ಮಾತನ್ನ ಆಕೆ ಹಾಗೆ ನೆನಪಿಸ್ತಾ ಇದ್ದಾಳೆ. ಅರಸ ಮೊದಲಿಗೆ ತನ್ನನ್ನು ತಾನು ಸೋತಿದ್ದಾನೆ, ಇದನ್ನ ಆ ಬಂದಂತಹ ದೂತ ಕೂಡ ಹೇಳಿದ್ದ, ನೀವು ಕೂಡ ಎಲ್ಲ ಒಪ್ಕೊಳ್ತಾ ಇದ್ದೀರಿ. ಮೊದಲು ಅವನನ್ನ ಅವನು ಸೋತು ನಂತರದಲ್ಲಿ ನನ್ನನ್ನ ಸೋಲೋದು ಹೇಗೆ ಸಾಧ್ಯ? ತರ್ಕಬದ್ಧ ಅಲ್ಲವಲ್ಲ ಇದು, ಅದು ಉಚಿತವೂ ಅಲ್ಲ, ಧರ್ಮದ ರೀತಿಯೂ ಅಲ್ಲ. ಈ ಒಂದು ಮರ್ಮದ ಮಾತನ್ನ, ಧರ್ಮದ ಮಾತನ್ನ ನೀವುಗಳು ಹಿರಿಯರು ಅರಿಯಲಾರಿರ? ಎಂತಹ ವಿಪರ್ಯಾಸ ಇದು! ಇಂತಹ ಮೂಢರನು ಸುಡಲೆಂದಳಿಂದು ಮುಖಿ. ಎಷ್ಟು ಸಿಟ್ಟು ಬಂದಿದೆ ದ್ರೌಪದಿಗೆ ಅಂತ ನೋಡ್ಬೇಕು. ಆಕೆ ಯಾವತ್ತಿಗೂ ಹಿರಿಯರನ್ನ ಅಗೌರವದಿಂದ ನಡೆಸ್ಕೊಂಡದ್ದೇ ಇಲ್ಲ. ಅಂಥದ್ರಲ್ಲಿ ಭೀಷ್ಮನ ಪಿತಾಮಹನನ್ನ ಈ ರೀತಿಯಾಗಿ ಅವನನ್ನ ಕುರಿತು ಉಳಿದವರಿಗೂ ಸೇರಿಸಿ ಆಕೆ ಹೇಳ್ತಾ ಇದ್ದಾಳಲ್ಲ, ಈ ಮೂಢರನ್ನು ಸುಡಲಿ ಸುಡಲಿ ಎಂದಳಿಂದು ಮುಖಿ ಅಂತ ಎಷ್ಟು ಬೇಸರವಾಗಿರುತ್ತೆ ಅವಳಿಗೆ ಅನ್ನೋ ಭಾವವನ್ನ ಕುಮಾರವ್ಯಾಸ ಇಲ್ಲಿ ವ್ಯಕ್ತಪಡಿಸಿರೋದನ್ನ ನಾವು ಗಮನಿಸಬಹುದು.